ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾಳೆ ಶ್ರಾವಣ ಶನಿವಾರ ಆಗಿರೋದ್ರಿಂದ ಸ್ನಾನದ ನೀರಿಗೆ ಎಲ್ಲರೂ ಕೂಡ ಈ ವಸ್ತುಗಳನ್ನು ಹಾಕಿ ಸ್ನಾನ ಮಾಡೋದ್ರಿಂದ ಶಾಶ್ವತವಾಗಿ ನಿಮಗೆ ಈ ಜಯ ಅನ್ನೋದು, ಅದೃಷ್ಟ ಅನ್ನೋದು ಸಿಗುತ್ತೆ. ಅದರಲ್ಲೂ ಕೂಡ ಈ ಶ್ರಾವಣ ಶನಿವಾರ ಅಂದ್ರೇ ಈ ಜಯ ಸಿದ್ಧಿ ಆಗುವ ಈ ಶನಿವಾರ. ಹಾಗಾಗಿ ಈ ಶನಿ ಭಗವಾನರ ವಾರ ಅಂತಲೂ ನಾವು ಅನ್ಬಹುದು. ಸ್ನಾನದ ನೀರಿಗೆ ಈ ಪದಾರ್ಥಗಳನ್ನು ಸೇರಿಸಿಕೊಂಡು ಸ್ನಾನ ಮಾಡೋದ್ರಿಂದ ಅಖಂಡ ರಾಜಯೋಗ ಅನ್ನೋದು, ಅಖಂಡ ಧನಪ್ರಾಪ್ತಿ ಅನ್ನೋದು ನಿಮ್ಮದಾಗುತ್ತೆ. ನಿಮಗೆ ಸಂಪೂರ್ಣವಾಗಿ ಈ ದಾರಿದ್ರ್ಯ ಅನ್ನೋದು ನಿವಾರಣೆ ಆಗುತ್ತೆ ಮತ್ತು ಈ ಗುರುಬಲ ಅನ್ನೋದು ಹೆಚ್ಚಾಗುತ್ತೆ ಜೀವನದಲ್ಲಿ. ಈ ಗುರುಬಲ ಅನ್ನೋದು ಒಂದಿದ್ದರೆ ಈ ಎಲ್ಲ ಶುಭ ಕಾರ್ಯಗಳು, ಎಲ್ಲ ಜೀವನದಲ್ಲಿ ಎಲ್ಲವೂ ಶುಭವೇ ನಿಮಗೆ ಆಗ್ತಾ ಹೋಗುತ್ತೆ. ಅಂದರೆ ಜಾತಕದಲ್ಲಿ ಇರುವ ಈ ದೋಷಗಳು ಅನ್ನೋದು ನಿವಾರಣೆ ಆಗುತ್ತೆ ಮತ್ತು ಈ ದೈಹಿಕವಾದಂತಹ ಯಾವುದೇ ರೀತಿಯ ಸಮಸ್ಯೆಗಳು ಇದ್ದರೂ ಕೂಡ ಅದು ಕೂಡ ನಿಮಗೆ ನಿವಾರಣೆ ಆಗುತ್ತೆ. ಹಾಗಾಗಿ ನಾಳೆ ಶನಿವಾರ ಬೆಳಗ್ಗೆ ಸ್ನಾನ ಮಾಡುವ ನೀರಿಗೆ ಈ ವಸ್ತುಗಳನ್ನು ಹಾಕಿ ಸ್ನಾನ ಮಾಡೋದನ್ನು ನೀವು ಮರಿಬಾರ್ದು. ಅಂದರೆ ಈ ಗುರುಗಳನ್ನು ಆರಾಧನೆ ಮಾಡುವಂಥದ್ದು ಅಂದರೆ ಶನಿ ಭಗವಾನರ ದಿನ ನೀವು ಆದಷ್ಟು ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗಿ ಈ ಎಳ್ಳು ಬತ್ತಿಯ ದೀಪಗಳನ್ನು ಹಚ್ಚಿ ಬರೋದ್ರಿಂದ ಮತ್ತು ಈ ಎಳ್ಳುಂಡೆಗಳು ದಾನ ಮಾಡೋದ್ರಿಂದ ಮತ್ತು ನೀವು ಈ ಶನಿ ಮಹಾತ್ಮನ ಕತೆ ಕೇಳೋದ್ರಿಂದ ನಿಮ್ಮ ಜೀವನದಲ್ಲಿ ಅಖಂಡ ರಾಜಯೋಗ ಪ್ರಾಪ್ತಿಯಾಗುತ್ತೆ. ಅದರಲ್ಲೂ ಕೂಡ ಈ ಶ್ರಾವಣ ಶನಿವಾರ ಅಂತ ಅಂದರೆ ಹಬ್ಬವೋ ಹಬ್ಬ, ಸಡಗರ ಅಲ್ವಾ? ಈ ದೇವಾಲಯಗಳಲ್ಲಂತೂ ವಿಶೇಷವಾದಂತಹ ಈ ಪೂಜೆ ಪುನಸ್ಕಾರಗಳು ಸಲ್ಲಿಸಲಾಗುತ್ತೆ. ಮತ್ತು ನೀವು ಭಕ್ತಿ ಮತ್ತು ಶ್ರದ್ಧೆಯಿಂದ ಈ ಪೂಜೆಯನ್ನು ಸಲ್ಲಿಸಬೇಕಾಗುತ್ತೆ ಈ ಶನಿ ಭಗವಾನರ ದೇವಸ್ಥಾನಕ್ಕೆ ಹೋಗಿ. ಈ ರೀತಿ ಈ ವಿಧಿವಿಧಾನಗಳನ್ನು ಪಾಲಿಸೋದ್ರಿಂದ ಮತ್ತು ಈ ಒಳಿತನ್ನು ಕಂಡುಕೊಳ್ತೀರಾ. ಮನೆಯಲ್ಲಿ ಒಂದಷ್ಟು ನಿಯಮಾವಳಿಗಳು ಅನ್ನೋದು ಇರುತ್ತೆ ಅಲ್ವಾ, ಅದನ್ನು ನೀವು ಅನುಸರಿಸಿಕೊಂಡು ಈ ಪೂಜಾ ವಿಧಿವಿಧಾನಗಳನ್ನು ಮಾಡಿಕೊಂಡ್ರೆ ಖಂಡಿತವಾಗಿ ನೀವು ಈ ದಿನ ಅಖಂಡ ರಾಜಯೋಗವನ್ನು ಪಡೆದುಕೊಳ್ಳಬಹುದು. ಮನೆಯಲ್ಲಿ ಯಾವುದೇ ರೀತಿಯ ಕೆಟ್ಟ ಶಕ್ತಿಗಳು ಇದ್ದರೆ ಮತ್ತು ಈ ಅಗೋಚರ ಶಕ್ತಿಗಳು ಇದ್ದಂತಹ ಒಂದು ಸಂದರ್ಭದಲ್ಲಿ ನಿಮ್ಮ ದೇಹದಲ್ಲಿ ಅಥವಾ ನಿಮ್ಮ ಮನಸ್ಸಿನಲ್ಲಿ ಇರುವ ಈ ಕೆಟ್ಟ ಶಕ್ತಿಗಳನ್ನು ನೀವು ನಿವಾರಣೆ ಅಂತ ಮಾಡಿಕೊಳ್ಳಬಹುದು. ಆದಷ್ಟು ಇದನ್ನು ನೀವು ಪಾಲಿಸಲೇಬೇಕಾಗುತ್ತೆ, ದೋಷಗಳನ್ನು ನಿವಾರಣೆ ಮಾಡಿಕೊಳ್ಬೇಕು ಅಂತ ಅಂದರೆ. ಮತ್ತು ಇಂತಹ ಅದ್ಭುತ ದಿನಗಳಂದು ನಾವು ಮಾಡಿಕೊಳ್ಳುವಂತಹ ಈ ಪರಿಹಾರಗಳು ಖಂಡಿತವಾಗಿಯೂ ನಮಗೆ 100ಕ್ಕೆ 100ರಷ್ಟು ಫಲಿತಾಂಶಗಳು ಅಂದರೆ ಶುಭ ಫಲಗಳೇ ನೀಡುತ್ತವೆ.
ಅಲ್ವಾ? ಅದೃಷ್ಟವನ್ನು ತಂದುಕೊಡುತ್ತೆ ಅಂತಲೇ ಹೇಳ್ಬಹುದು. ಅದರಲ್ಲೂ ಕೂಡ ಈ ಶ್ರಾವಣ ಮಾಸದಲ್ಲಿ ಬರುವಂತಹ ಪ್ರತಿ ದಿನಗಳು ಕೂಡ ಒಂದು ವಿಶೇಷವೇ. ಶ್ರಾವಣ ಮಾಸದಲ್ಲಿ ಈ ಶುಭ ಕಾರ್ಯಗಳು ತುಂಬ ಚೆನ್ನಾಗಿ ಆಗುತ್ತೆ ಅಲ್ವಾ? ಹಾಗಾಗಿ ನೀವು ಏನೇ ಬೇಡ್ಕೊಂಡ್ರೂ ಅದು ಬೇಗ ಫಲಿಸುತ್ತೆ ಅಂತಲೇ ನಾವು ಅನ್ನಬಹುದು. ಈ ಪೂಜೆ ಪುನಸ್ಕಾರ ವ್ರತಗಳು ಮಾಡಿಕೊಂಡಿದ್ದೇ ಆಗಿದ್ದಲ್ಲಿ 100ಕ್ಕೆ 100ರಷ್ಟು ಫಲವನ್ನು ತಂದುಕೊಡುತ್ತೆ. ಈ ಸ್ನಾನ ಅನ್ನೋದು ಎಲ್ಲರೂ ಕೂಡ, ನಾವೇ ಆಗಲಿ ನೀವೇ ಆಗಲಿ ಎಲ್ಲರೂ ಮಾಡ್ತಾನೆ ಇರ್ತೀವಿ. ಆದರೆ ಈ ಶ್ರಾವಣ ಮಾಸದ ಶನಿವಾರದಂದು ಈ ಸ್ನಾನ ಅನ್ನೋದು ಏನಿದೆ, ದೇಹದ ನೈರ್ಮಲ್ಯವನ್ನು ತೊಳೆದು ಹಾಕುವುದರ ಜೊತೆಗೆ ನಮ್ಮ ಮಾನಸಿಕ ಸಮಸ್ಯೆಗಳು ಅಂತ ಏನಿರುತ್ತೆ, ಅದು ಜಾತಕದ ಸಮಸ್ಯೆಗಳು ಅಂತ ಏನಿರುತ್ತೆ, ಅದು ಕೂಡ ಸಂಪೂರ್ಣ ನಿರ್ಮೂಲನೆ ಮಾಡುತ್ತೆ. ಹಾಗಾಗಿ ಶಕ್ತಿ ಅಂದರೆ ಸ್ನಾನಕ್ಕೆ ಈ ರೀತಿಯ ಶಕ್ತಿ ಇದೆ. ಸ್ನಾನ ಮಾಡುವ ನೀರಿಗೆ ಅಂದರೆ ಮಾನಸಿಕವಾಗಿ ನಾವು ಒಂದು ಒಳ್ಳೆಯ ರೀತಿಯಲ್ಲಿ ಇರ್ತೀವಿ ಅಲ್ವಾ? ಮನಸ್ಸಿನಲ್ಲಿ ಇರುವಂತಹ ಯಾವುದೇ ರೀತಿಯ ಈ ಕಲ್ಮಶಗಳು ದೂರವಾಗುತ್ತೆ. ನೆಮ್ಮದಿಯುತವಾದಂತಹ ಒಂದು ವಾತಾವರಣ ಅನ್ನೋದು ದೇಹದಲ್ಲಿ ನಿಮಗೆ ಸೃಷ್ಟಿಯಾಗುತ್ತೆ. ಆಯಾಸ, ಸುಸ್ತು ಅನ್ನೋದು ಕಡಿಮೆಯಾಗುತ್ತೆ. ಯಾವುದೇ ಸಮಸ್ಯೆಗಳು ಇದ್ದಂತಹ ಒಂದು ಸಂದರ್ಭದಲ್ಲಿ ನಿಮಗೆ ಕೆಲವೊಮ್ಮೆ ಎಲ್ಲೋ ಗೊತ್ತಿಲ್ಲದೆ ಯಾವುದೋ ಒಂದು ಕೆಟ್ಟ ಶಕ್ತಿಗಳು ಜೊತೆಗೆ ತಂದುಕೊಂಡು ಬಿಟ್ಟಿರ್ತೀರ. ಹಾಗಾಗಿ ಏನೋ ಯೋಚನೆ ಮಾಡುತ್ತಾ ನೀವು ಅಷ್ಟೊಂದು ಆರೋಗ್ಯ ಕೂಡ ಚೆನ್ನಾಗಿರಲ್ಲ. ಈ ಕೆಟ್ಟ ಕಣ್ಣು ದೃಷ್ಟಿಗಳು ಬೀಳುವಂಥದ್ದು ದೇಹದ ಮೇಲೆ ಮತ್ತು ನಮ್ಮ ಮೇಲೆ ಬಿದ್ದಂತಹ ಒಂದು ಸಂದರ್ಭದಲ್ಲಿ ದೇಹದಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನು ಆಗ್ತಾ ಇರುತ್ತೆ. ಅಂದರೆ ನೀವು ಆದಷ್ಟು ಕಿರಿಕಿರಿ, ಸಣ್ಣ ಸಣ್ಣ ವಿಷಯಗಳಿಗೂ ಮನಸ್ತಾಪ, ಕಿರಿಕಿರಿ, ವಾದ ವಿವಾದಗಳು, ನೆಮ್ಮದಿ ಇಲ್ಲದಂತಹ ಜೀವನ ಆಗಿರುತ್ತೆ ಅಲ್ವಾ? ಹಾಗಾಗಿ ನಿಮಗೆ ನಿಲ್ಲೋದಕ್ಕೆ ಕೂಡ ಅಷ್ಟು ಮಲಗೋದಕ್ಕೆ ಕೂಡ ಆಗುವುದಿಲ್ಲ. ತುಂಬ ಸಮಸ್ಯೆಯನ್ನು ಕಾಡ್ತಾ ಇರುತ್ತೆ. ಈ ಸಮಸ್ಯೆಗಳಿಂದ ಹೊರಬರೋದು ಹೇಗೆ ಅಂತ ಗೊತ್ತಾಗಲ್ಲ ಕೆಲವೊಬ್ಬರಿಗೆ. ಹಾಗಾಗಿ ಈ ರೀತಿ ಒಂದು ಪ್ರತ್ಯೇಕ ವಸ್ತುಗಳನ್ನು ನೀವು ಸೇರಿಸಿಕೊಂಡು ಸ್ನಾನವನ್ನು ಮುಗಿಸಿಕೊಂಡ್ವಿ ಅಂತ ಅಂದರೆ ಖಂಡಿತ ನಿಮಗೆ ಸಮಸ್ಯೆಗಳಿಂದ ನೀವು ಶಾಶ್ವತವಾಗಿ ಹೊರಬರ್ತೀರ. ಅಂದರೆ ಏನಪ್ಪ ಅಂತ ಅಂದರೆ ಈ ಶ್ರಾವಣ ಶನಿವಾರದಂದು ಆದಷ್ಟು ನೀವು ಈ ಮನೆಯಲ್ಲಿ ಗೃಹಿಣಿ ಅಂತ ಇರ್ತಾರಲ್ಲ, ಅವ್ರುಗಳು ಈ ನೆಲವನ್ನು ಒರೆಸುವಾಗ ಆದಷ್ಟು ಅರಿಶಿಣದ ಪುಡಿಯನ್ನು ಹಾಕಿ, ಇಲ್ಲಾಂದರೆ ಈ ಗೋಮೂತ್ರವನ್ನು ಹಾಕಿ ನೆಲವನ್ನು ಸಾರಿಸುವಂಥದ್ದು. ನಂತರ ನೀವು ಈ ಹೊಸ್ತಿಲಿಗೆ ಅರಿಶಿಣ, ಕುಂಕುಮ, ಗಂಧದ ಬೊಟ್ಟುಗಳನ್ನು ಇಟ್ಟು ಪೂಜೆ ಮಾಡುವಂಥದ್ದು. ನಂತರ ಈ ತುಳಸಿ ಅಮ್ಮನವರಿಗೆ ನೀವು ಒಂದು ಹಾಲು ಮತ್ತು ಸ್ವಲ್ಪ ಬೆಲ್ಲದ ಪುಡಿಯನ್ನು ಸೇರಿಸಿ ಈ ತುಳಸಿ ಅಮ್ಮನವರಿಗೆ ನೀವು ಪೂಜೆ ಮಾಡುವಂಥದ್ದು.
ನಂತರ ನಿಮ್ಮ ತಂದೆ ತಾಯಿಗಳು ಮನೆಯಲ್ಲಿ ಅಜ್ಜಿ ತಾತ ಏನಾದರೂ ಇದ್ದರೆ ಅವರ ಆಶೀರ್ವಾದವನ್ನು ನೀವು ತೆಗೆದುಕೊಳ್ಬೇಕು. ಯಾಕೆ ಅಂದರೆ ಅವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಶಾಶ್ವತವಾಗಿ ಇರುತ್ತೆ, ಒಳ್ಳೆಯದಾಗುತ್ತೆ. ಈ ರೀತಿ ನೀವು ಈ ಮಾತೃದೇವೋ ಭವ, ಪಿತೃದೇವೋ ಭವ ಅಂತ, ಗುರುದೇವೋ ಭವ ಅಂತ ನಾವು ಫಸ್ಟೇ ಹೇಳ್ತೀವಲ್ವ. ಹಾಗಾಗಿ ಮಾತೃ ಪಿತೃ ಗುರುವನ್ನು ನಾವು ಆರಾಧಿಸ್ತಾನೇ ಬಂದಿದ್ದೀವಿ ಅನಾದಿ ಕಾಲದಿಂದ. ಈ ಮಾತೃ ಪಿತರು ಅವರ ಕೈಲಿ ಆಶೀರ್ವಾದ ಅನ್ನೋದು ತೆಗೆದುಕೊಂಡ್ರೆ ನಿಮಗೆ ಒಳ್ಳೆಯದನ್ನು ನೋಡ್ತೀರಾ ಜೀವನದಲ್ಲಿ. ಈ ಸ್ನಾನ ಮಾಡುವಂತಹ ನೀರಿನಲ್ಲಿ ವಿಶೇಷವಾದಂತಹ ಈ ಪದಾರ್ಥಗಳು ಅಂತ ಅಂದರೆ ಈ ದಿನ ಅಂದರೆ ಶ್ರಾವಣ ಶನಿವಾರ ನಾವು ಈ ಪದಾರ್ಥಗಳನ್ನು ಹಾಕಿಕೊಂಡು ಸ್ನಾನ ಮಾಡೋದೇ ಒಂದು ವಿಶೇಷತೆ ಅಲ್ವಾ. ಈ ವಸ್ತುಗಳನ್ನು ಹಾಕಿಕೊಳ್ಳೋದ್ರಿಂದ ಗುರುಬಲ ಮುಖ್ಯವಾಗಿ ನಿಮಗೆ ಹೆಚ್ಚಾಗುತ್ತೆ. ಮನುಷ್ಯನಿಗೆ ಗುರುಬಲ ಇತ್ತು ಅಂದರೆ ಅವನ ಜಾತಕದಲ್ಲಿ ಅವನು ಎಲ್ಲವೂ ಕೂಡ ಒಳಿತನ್ನು ಕಾಣ್ತಾನೆ. ಯಾವುದೇ ಕೆಲಸಕ್ಕೆ ಕೈ ಇಟ್ಟರೂ ಕೂಡ ಅದರಲ್ಲಿ ಅವನು ಯಶಸ್ಸನ್ನೋದು ಕಾಣ್ತಾನೆ. ಈ ಮದುವೆ ಆಗಲಿ, ಸಂತಾನ ಅಭಿವೃದ್ಧಿ ಆಗಲಿ, ಇವೆಲ್ಲ ಕೂಡ ಕಾರ್ಯಗಳು ಅವನಿಗೆ ಆಗುತ್ತೆ ಅಂತ ಅಂದ್ರೂ ಗುರುಬಲ ನಮ್ಮ ಜಾತಕದಲ್ಲಿ ಇರಬೇಕಲ್ವಾ. ಹಾಗಾಗಿ ನಮ್ಮ ಜಾತಕದಲ್ಲಿ ಈ ಗುರುಬಲ ಕಡಿಮೆ ಇದೆ ಅಂದ್ರೂ ನಾವು ಈ ದಿನ ಮಾಡಿಕೊಳ್ಳುವಂತಹ ಒಂದಷ್ಟು ಸಮಸ್ಯೆಗಳಿಗೆ ನೀವು ಪರಿಹಾರವನ್ನು ಮಾಡಿಕೊಂಡ್ವಿ ಅಂದರೆ ಖಂಡಿತ ಗುರುಬಲ ಕೂಡ ನಿಮಗೆ ಹೆಚ್ಚಾಗುತ್ತೆ. ಅಂದರೆ ಈ ಪದಾರ್ಥಗಳನ್ನು ಹಾಕಿ, ಅದರಲ್ಲಿ ಮೊದಲನೆಯದು ಈ ಪದಾರ್ಥ ಅಂದರೆ ನೀವು ಅರಿಶಿಣ. ಅರಿಶಿಣ ಅಂತ ಅಂದರೆ ಗುರುವಿಗೆ ಸಮಾನ ಅಲ್ವಾ. ನಾವು ಈ ಅರಿಶಿಣವನ್ನು ಮಂಗಳಕರವಾದಂತಹ ಒಂದು ಪದಾರ್ಥ, ದೇವಾನುದೇವತೆಗಳಿಗೆ ಅನುಗ್ರಹ ಇರುವಂತಹ ಒಂದು ಪದಾರ್ಥ. ಈ ಪೂಜೆ ಪುನಸ್ಕಾರಗಳಲ್ಲಿ ಮೊದಲ ಆದ್ಯತೆ ಅರಿಶಿಣಕ್ಕೆ ನಾವು ಕೊಡ್ತೀವಿ. ಅರಿಶಿಣ ಕುಂಕುಮ ಇಲ್ಲ ಅಂದರೆ ಯಾವುದೇ ಪೂಜಾ ಕಾರ್ಯಗಳು ಕೂಡ ನಡೆಯೋದೇ ಇಲ್ಲ. ಹಾಗಾಗಿ ಈ ಒಂದು ಅರಿಶಿಣಕ್ಕೆ ಮೊದಲ ಪ್ರಾಧಾನ್ಯತೆ ಇದೆ ಅಲ್ವಾ. ಅತ್ಯಂತ ಪ್ರೀತಿಕರವಾದಂತಹ ಈ ಒಂದು ಅರಿಶಿಣ ದೇವರಿಗೆ ಸ್ನಾನ ಮಾಡುವ ನೀರಿನಲ್ಲಿ ಹಾಕ್ಕೊಂಡು ಸ್ನಾನವನ್ನು ಮಾಡಿ, ಅಥವಾ ದೇಹಕ್ಕೂ ಕೂಡ ಅರಿಶಿಣವನ್ನು ಲೇಪನ ಮಾಡಿಕೊಂಡು ಅನಂತರವಾಗಿ ಸ್ನಾನ ಮಾಡಿ. ಇನ್ನು ನಾವು ನೆಕ್ಸ್ಟ್ ನೋಡೋದಾದರೆ ಈ ಬೇವಿನ ಸೊಪ್ಪು. ಈ ಬೇವಿನ ಸೊಪ್ಪು ಅಂದರೆ ಈ ಭೂಲೋಕದ ಸಂಜೀವಿನಿ ಅಂತಲೇ ನಾವು ಹೇಳಬಹುದು. ಈ ಸರ್ವ ರೋಗಗಳ ನಿವಾರಣೆಗೆ ರಾಮಬಾಣ ಅಲ್ವಾ. ಈ ಒಂದು ಬೇವಿನ ಸೊಪ್ಪಿಗೆ ಅಷ್ಟು ಶಕ್ತಿ ಇದೆ. ಅಂದರೆ ಸರಿಯಾದ ರೀತಿಯಲ್ಲಿ ಕ್ರಮಬದ್ಧವಾಗಿ ಬೇವಿನ ಸೊಪ್ಪನ್ನು ನೀವು ಉಪಯೋಗಿಸಬೇಕಾಗುತ್ತೆ. ಯಾವುದೇ ಒಂದು ರೋಗ ರುಜಿನಗಳು ನಿರ್ಮೂಲನೆ ಮಾಡುತ್ತೆ.
ಹಾಗಾಗಿ ನೀವು ಈ ಶ್ರಾವಣ ಶನಿವಾರದ ದಿನ ಸ್ವಲ್ಪ ಬೇವಿನ ಸೊಪ್ಪನ್ನು ಸ್ನಾನದ ನೀರಿಗೆ ಸೇರಿಸಿಕೊಂಡು ಸ್ನಾನವನ್ನು ಮಾಡಿ. ಮತ್ತು ಏಲಕ್ಕಿ, ಅಡಿಗೆ ಮನೆಯಲ್ಲಿ ನಮಗೆ ಏಲಕ್ಕಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಅಲ್ವಾ? ಏಲಕ್ಕಿ, ಒಂದು ಏಲಕ್ಕಿನ ಪೌಡ್ರು ಮಾಡಿ ನೀರಿನೊಳಗೆ ಸೇರಿಸ್ಬಿಟ್ಟು ಸ್ನಾನ ಮಾಡೋದ್ರಿಂದ ಈ ದಟ್ಟ ದಾರಿದ್ರ್ಯ, ಬಡತನ ಶಾಶ್ವತವಾಗಿ ನಿರ್ಮೂಲನೆ ಆಗಿ ಸದಾ ಜೀವನದಲ್ಲಿ ಹಣದ ಅಭಿವೃದ್ಧಿ ಅನ್ನೋದು ಕಾಣ್ತೀರಾ ನೀವು. ಹಾಗಾಗಿ ನೀವು ಮರೆಯದೆ ನಾಳೆ ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಮಾತ್ರ ನಿಮಗೆ ಈ ವಿಷಯಗಳೆಲ್ಲ ತಿಳಿಯೋದಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ದೇಹದಲ್ಲಿ ಇರುವಂತಹ ಈ ಕಲ್ಮಶಗಳು, ಅನಾರೋಗ್ಯದ ಸಮಸ್ಯೆಗಳು, ಏನೇ ಒಂದು ಈ ತುರಿಕೆ ಆಗಿರಲಿ, ಕಜ್ಜಿ ಆಗಿರಲಿ, ಏನೋ ಒಂದು ಈ ಚರ್ಮಕ್ಕೆ ಸಂಬಂಧಿತ ಕಾಯಿಲೆಗಳು ಅಥವಾ ಈ ಜಾತಕದಲ್ಲಿ ಇರುವಂತಹ ಒಂದಷ್ಟು ದೋಷಗಳು ಅಲ್ವಾ, ಈ ರೀತಿ ದೇಹದಲ್ಲಿ ಅಡಗಿರುವಂತಹ ಒಂದು ಕೆಟ್ಟ ಶಕ್ತಿನೇ ಆಗಿರಲಿ, ಅದು ಕೂಡ ಶಾಶ್ವತವಾಗಿ ನಿಮಗೆ ನಿರ್ಮೂಲನೆ ಆಗುತ್ತೆ. ಈ ಬೇವಿನ ಒಂದು ಮರದಲ್ಲಿ ತಾಯಿ ದುರ್ಗಾದೇವಿ ಅನ್ನೋರು ನೆಲೆಸಿರ್ತಾರೆ. ಈ ದುರ್ಗಾದೇವಿಯ ಒಂದು ಶಕ್ತಿ ಇರುತ್ತೆ ಈ ಬೇವಿನ ಮರಕ್ಕೆ. ದೈವ ಸಂಭೂತವಾದಂತಹ ಒಂದು ಈ ಬೇವಿನ ಮರ ದೈವ ವೃಕ್ಷ ಅಂತ ಅಂದರೂ ನಾವು ತಪ್ಪಿಲ್ಲ. ಹಾಗಾಗಿ ಈ ಬೇವಿನ ಮರದ ಒಂದು ಎಲೆ ಅಥವಾ ಈ ಟೊಂಗೆಯನ್ನು ಸೇರಿಸಿಕೊಂಡು ಸ್ನಾನದಲ್ಲಿ ನೀವು ಸ್ನಾನ ಮಾಡಿ. ಸ್ನಾನದ ನೀರಿನಲ್ಲಿ ಸೇರಿಸಿಬಿಟ್ರೆ ಸ್ನಾನವನ್ನು ನೀವು ಮಾಡಬಹುದು. ಅದೃಷ್ಟ ಒಲಿದು ಬರುತ್ತೆ. ನಿಮಗೆ ಯಾವುದೇ ತರಹದ ಜೀವನದಲ್ಲಿ ಈ ಕಷ್ಟ ಇದ್ದರೂ ಕೂಡ ಅದು ನಿರ್ಮೂಲನೆ ಆಗಿ ಯಶಸ್ವಿಯಾಗಿ ನೀವು ಬದುಕ್ತೀರ. ಮತ್ತು ಹಣ ಕೂಡ ವೃದ್ಧಿಯಾಗ್ತಾ ಹೋಗುತ್ತೆ. ಮತ್ತು ಮಾನಸಿಕ ಚಂಚಲತೆ ಅನ್ನೋದು ಕೆಲವೊಬ್ಬರಿಗೆ ಇದ್ದೇ ಇರುತ್ತೆ, ಅದು ಕೂಡ ನಿಮಗೆ ದೂರವಾಗುತ್ತೆ. ನಿಮ್ಮ ಮನೆಯಲ್ಲಿ ನೆಮ್ಮದಿ ಅನ್ನೋದು ಸಿಗುತ್ತೆ, ಆರೋಗ್ಯ ವೃದ್ಧಿಯಾಗುತ್ತೆ, ಈ ಜಾತಕ ದೋಷಗಳು ನಿವಾರಣೆ ಆಗುತ್ತೆ. ಆದಷ್ಟು ನಾಳೆ ಶ್ರಾವಣ ಶನಿವಾರ ಇರೋದ್ರಿಂದ ಈ ಪ್ರಕಾರದಲ್ಲಿ ಮಾಡಿಕೊಂಡು ನೋಡಿ, ನಿಮಗೆ ಹಣದ ವೃದ್ಧಿ ಆಗ್ತಾ ಹೋಗುತ್ತೆ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು.